ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ನಮಸ್ಕಾರ ಸರ್, ಹೇಳಿರಿ.
ಸರ್ ನಮಸ್ತೆ, ಇದೊಂದು ಇದು
ಹಲೋ, ಇಂಡಿಕಾ ಕಾರಾ ಸರ್?
ಹಾಂ.
ಹಾಂ, ಹೌದು ಸರ್, ನಮ್ಮದೇ, ನಾನೇ ಬಿಟ್ಟೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
2005 ರೀ ಸರ್.
2005. ಓನರ್ ಎಷ್ಟಾಗಿದ್ದಾರೆ?
ಹ್ಞೂ ರೀ. ಓನರ್ ಈಗ ಐದನೇದವ್ರು ರನ್ನಿಂಗ್ ಅದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದ ಸರ್. ಇದು ಇನ್ಸೂರೆನ್ಸ್ ಒಂದೇ ಲ್ಯಾಪ್ಸ್ ಐತ್ರಿ. ಇದು ರೀ.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಅಂದ್ರೆ ಸರ್, ಅವ್ರು ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ.
ಬ್ಯಾಡ ಅಂತಂದ್ರೆ ಹಾಗೆ ಕೊಡ್ತೀನಿ ಸರ್.
ಬೇಡ ಅಂದ್ರೆ ಹಂಗೆ ಕೊಡ್ತೀರಾ?
ಹ್ಞೂ ರೀ. ಇದು FC ಅಂಕ ರೀ ಸರ. ಇದು 2029ರ ತನಕ ಐತ್ರಿ, ಫೆಬ್ರವರಿ ತನಕ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಸರ, ಒಂದು ಚಿಲ್ಲರ್ ಆಗೈತೆ ನೋಡಿರಿ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಇನ್ನೂ 60-65% ಅದ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಏನು ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್. ಏನೇ ಇದ್ದರೂ ನಾ ಮಾಡಿಸ್ಕೊತಾರೆ ಬರ್ತೇನೆ ರೀ. ಸುಮ್ಮ ಮನೆಗೆ ಯೂಸ್ ಮಾಡ್ಕೊಂಡು ಸರ್.
ಹ್ಞೂ ಹ್ಞೂ
ಚಲೋ ಐತೆ ಸರ್. AC ಐತೆ ರೀ, ನಾನ್ AC ಐತೆ ಸರ್.
AC ಬರುತ್ತಾ?
ಹಾಂ ರೀ, AC ಬರುತ್ತೆ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು, 2000?
5 ರೀ ಸರ್.
5.
ಹ್ಞೂ ಸರ್.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಹಾಗೇನಿಲ್ಲ ಸರ್.
ಹಂಗೇನಿಲ್ಲ?
ಹಾಗೇನಿಲ್ಲ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಕಡಿಮೆ ಅಂದ್ರೆ ಸರ್, 20ರ ಸನಿಕ ಐತೆ ನೋಡಿರಿ ಸರ್.
ಒಂದು 20 ಕೊಡುತ್ತಾ?
ಹ್ಞೂ ರೀ, 20 ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಅದು ಸ್ವಲ್ಪ ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಐತೆ.
ಹ್ಞೂ ರೀ ಸರ್. ಮ್ಯೂಸಿಕ್ ಸಿಸ್ಟಮ್ ಐತೆ.
ಒಳಗಡೆ ಫೀಚರ್ಸ್ ಏನು ಗಾಡಿದು?
ಏನು ಸರ್?
ಒಳಗಡೆ ಏನು ಬರುತ್ತೆ ಗಾಡಿಗೆ?
ಏನು ಮತ್ತೇನಿಲ್ಲ ಸರ್. ಪವರ್ ಸ್ಟೇರಿಂಗ್ ಗೀರಿಂಗ್ ಏನಿಲ್ಲ sir. Power window, power steering ಏನಿಲ್ಲ ಸರ್.
power steering ಬಿಟ್ಟರೆ?
ಇಲ್ಲ ಸರ್.
ಪವರ್ ಸ್ಟೇರಿಂಗ್ ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಪವರ್ ಸ್ಟೇರಿಂಗ್ ಇಲ್ಲ ಸರ್.
ಪವರ್ ಸ್ಟೇರಿಂಗ್ ಬರಲ್ವಾ?
ಇಲ್ಲ ಇಲ್ಲ ಸರ್, ಇದು ನಾರ್ಮಲ್ ಸ್ಟೇರಿಂಗ್ ಐತ್ರಿ.
ಲೊಕೇಶನ್ ಗಾಡಿ ಇರೋದು?
ಬಾಗಲಕೋಟೆ ಡಿಸ್ಟಿಕ್ ರೀ, ಹುನಗುಂದ ತಾಲೂಕು ಸರ್.
ಬಾಗಲಕೋಟೆ ಡಿಸ್ಟಿಕ್ಕು.
ಹುನಗುಂದ ತಾಲೂಕು ಸರ್.
ಒಂದು ತಾಲೂಕು.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾ 50 ಹೇಳ್ತೀನಿ ಸರ್.
ಹಾಂ.
ಏನೋ 1000 2000 ರೂಪಾಯಿ ನಿಮ್ಮಿಂತ್ರ ನಿಮ್ಮ ಚಾನಲ್ನಿಂತ್ರ ಬಂದು 1000 2000 ರೂಪಾಯಿ ಇನ್ನೂ ಕಡಿಮೆ ಮಾಡ್ತೀನಿ ಸರ್.
ಇವಾಗ ಹೇಳ್ತಿರೋದು ಎಷ್ಟು?
50 ಸರ್.
50,000ನಾ?
50,000 ಆಯ್ತು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಇನ್ನೊಂದು ನಿಮ್ಮ ಚಾನಲ್ ಹತ್ರ ಬಂದು ಸರ್, ಇನ್ನೂ 2-3 ಸಾವಿರ ಬಿಟ್ಟು ಕೊಡ್ತೀನಿ ಸರ್.
ಒಂದು 2-3 ಸಾವಿರ ಬಿಡ್ತೀರಾ?
ಹ್ಞೂ, ಬಿಡಿಸ್ತೀನಿ ಸರ್. 48 ಫೈನಲ್ ಹೇಳ್ಬಿಡಿ ಸರ್.
48, 47?
48 ಸರ್. ಬೇಡ ಬೇಡ, ಇನ್ನೊಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆದ್ರೂ ಮಾಡ್ತೀನಿ ಸರ್. 47 ಆದ್ರೂ ಮಾಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ.
ಇನ್ನೊಂದು ಸರ್, ಅಕಸ್ಮಾತ್ ಅವರು ಇನ್ಶೂರೆನ್ಸ್ ಕಟ್ಟಿ ಕೊಡಂದ್ರೆ ಇದು ಒಂದು 5,000 ಎಕ್ಸ್ಟ್ರಾ ಕೊಡ್ಬೇಕಾಗತ್ತೆ ಸರ್.
ಹಾಂ, ಇನ್ಶೂರೆನ್ಸ್ ಬೇಕಂದ್ರೆ?
ಹ್ಞೂ, ಬೇಕಂದ್ರೆ 5,000 ಎಕ್ಸ್ಟ್ರಾ ಕೊಡ್ಬೇಕು ಸರ್. ಬ್ಯಾಡ ಅಂತಂದ್ರೆ 47ಕ್ಕೆ ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ನಿಮ್ಮ ಕಡೆಯಿಂದ ಬಂದು ಹೇಳಿದ್ನಲ್ಲ ಸರ್, 47 ತನಕ ಕೊಡ್ತೀನಿ sir.
Okay, thank you.
Thanks sir.